ನಮಸ್ತೆ ಸ್ನೇಹಿತರೆ, Kavitha Fashion Loka ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ನಾನು ಲೆಹಂಗಾ ಒಂದು, ಲಂಗ ಬ್ಲೌಸ್ ಒಂದು, ವರ್ಕ್ ಬ್ಲೌಸು ಮತ್ತು ಬ್ಲೌಸಸ್ ಸ್ವಲ್ಪ ಹೊಲಿದಿದ್ದೀನಿ. ಅದನ್ನೆಲ್ಲ ಈಗ ತೋರಿಸ್ತೀನಿ, ನೋಡಿ ಹೇಗಿದೆ ತಿಳಿಸಿ ಕಮೆಂಟ್ ಮಾಡಿ. ನೋಡಿ, ಇದು ಪ್ರಿನ್ಸಸ್ ಕಟ್ ಬ್ಲೌಸ್. ಇದು ಇದು ಡಬಲ್ ಸ್ಲೀವ್ ಬ್ಲೌಸ್. ಇದು ಇದು ಒಳಗಡೆ ಒಂದು ಸ್ಲೀವ್ ಬರುತ್ತೆ, ಹೊರಗಡೆ ಒಂದು ಸ್ಲೀವ್ ಬರುತ್ತೆ. ವಿ ನೆಕ್ ಇಕ್ಕಿದ್ದೀನಿ. ವಿ ನೆಕ್ ಇಕ್ಕಿ ಅದಕ್ಕೆ ಗೋ ಪಿಂಕ್ ಗೋಲ್ಡು ಬಾರ್ಡ್ರ್ ಹಾಕಿದ್ದೀನಿ, ಮಿಕ್ಸಿಂಗಲ್ಲಿ ಬಾರ್ಡ್ರ್ ಹಾಕಿದ್ದೀನಿ. ಇದು ಬ್ಯಾಕು ಈ ಥರ ಇದೆ, ಇದು ಬೋ ಈ ಥರ ಬಂದಿದೆ. ಇದಕ್ಕೆ ಲಂಗ ಈ ಥರ ಹೊಲ್ದಿದ್ದೀನಿ ನೋಡಿ. ಇದು ಲಂಗಗೆ ಲಾಡಾಗ ಇದಕ್ಕೆ ಹೂವು ಥರ ಕೊಟ್ಟಿದ್ದೀನಿ. ಈ ಥರ ಇದೆ ಫುಲ್ ಮೂರು ಕಲರ್ ಮಿಕ್ಸಿಂಗ್ ಇದೆ, ಆಫ್ ವೈಟು, ಪಿಂಕು ಮತ್ತು ಗ್ರೀನ್, the light green. ಇದಕ್ಕೆ ಇದು ಬ್ಲೌಸು. ಮತ್ತು ಒಂದು ಗೋನ್ ಹೊಲ್ದಿದ್ದೀನಿ. ಇದು ದೊಡ್ಡ ಸೈಜ್ ಗೋನ್ ಇದು. ಡಾರ್ಕ್ ಗ್ರೀನು ಮೆರೂನ್ ಕಲರಲ್ಲಿ, ಮೆರೂನ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ ನಾನು. ಸ್ಲೀವ್ಗೆ ಸ್ಟ್ರೈಟ್ ಬಫ್ ಇಕ್ಕಿದ್ದೀನಿ. ಸ್ಲೀವ್ ಅರ್ಧ ಸ್ಲೀವ್ ಇದೆ. ಇದು ಲೆಂತು ಉದ್ದ ಇತ್ತು ತುಂಬ, ಇದು ಇಷ್ಟು ಉದ್ದ ಇದೆ, ಈ ಥರ ಬರುತ್ತೆ. ಮತ್ತು ಒಂದು ಬ್ಲೌಸು ಬ್ಲೌಸು ಇದು ಡಾರ್ಕ್ ಗ್ರೀನ್ ಅನಿಸುತ್ತೆ, dark blue, Rama green, dark Rama ಗ್ರೀನಲ್ಲಿ ರಾಮ ಗ್ರೀನಲ್ಲಿರೋ ಬ್ಲೌಸ್ ಇದು. ಇದಕ್ಕೆ ಗೋಲ್ಡ್ ಕಲರ್ ಪೈಪಿಂಗ್ ಹೊಡೆದಿದ್ದೀನಿ. ಶಾರ್ಟ್ ಬಫ್ ಬೇಕು ಅಂದರು ಮುಂದೆಗಡೆ ಫ್ರಿಲ್ ಈ ಥರ ಬೇಕು ಅಂತ ಹೇಳಿದರು, ಈ ಥರ ಮಾಡಿದ್ರು. ಇದು ಬ್ಯಾಕು, ಇದು ಹಿಂದೆ ದಾರ ಕಟ್ಟಿದ್ದೀನಿ, ದಾರಕ್ಕೆ ಒಂದು ಫ್ಲವರ್ ಹಾಕಿದ್ದೀನಿ, ಈ ಥರ ಇದೆ. ಮತ್ತು ಇದು ನಾರ್ಮಲ್ ಬ್ಲೌಸು. ಇದು ಮೆರೂನು ಮತ್ತು ಗೋಲ್ಡ್ರು, ಗೋಲ್ಡ್ ಡಾಟ್ ಡಾಟ್ ಇದೆ. ಅವ್ರಿಗೆ ಈ ಥರ ನಮಗೆ ಸ್ಟ್ರೈಟ್ ಬಫ್ ಬೇಕು ಅಂತ ಹೇಳಿದರು. ಸ್ಲೀವ್ ಲಾಂಗ್ ಇದೆ ಇದು. ಇದು ರೌಂಡ್ ಈ ಥರ ಬರುತ್ತೆ, ಫ್ರಂಟ್ ಈ ಥರ ಇದೆ. ಇದು ನಾರ್ಮಲ್ ಬ್ಲೌಸು, ಅವರು ಶಾರ್ಟ್ ಬಫ್ ಇಕ್ಸ್ಕೊಂಡಿದ್ದಾರೆ. ಸ್ಲೀವ್ ಶಾರ್ಟ್ ಇದೆ ಇದು. ಸ್ಲೀವ್ಗೂ piping. Light blue colour sari ಇದು. ಇದು ಸ್ಯಾರಿ ಎಲ್ಲ ಎರಡು ಮೂರು ಕಲರ್ ಇದೆ ಇದು. ಇದಕ್ಕೆ ಬ್ಲೌಸ್ ಇದು ಸೀರೆ ಪೀಸಲ್ಲೇ ಪೈಪಿಂಗ್ ಹೊಡ್ಸ್ಕೊಂಡಿದ್ದಾರೆ. ಇದು ಬಫ್ ಇದೆ, ಇದು ಸ್ಟ್ರೈಟ್ ಬಫು ಮತ್ತು ರೌಂಡ್ ಇಕ್ಸ್ಕೊಂಡಿದ್ದಾರೆ ಮುಂದೆ ಹಿಂದೆ. ಮತ್ತು ಡೋರಿ ಕಟ್ಸ್ಕೊಂಡು ಟ್ಯಾಗ್ ಹಾಕ್ಸ್ಕೊಂಡಿದ್ದಾರೆ. ಇದು ಗ್ರೀನ್ ಕಲರ್ ಸ್ಯಾರಿ ಮತ್ತು ಗ್ರೀನ್ ರೆಡ್ ಕಲರ್ ಸ್ಯಾರಿ ಇದು. ಇದಕ್ಕೆ ಬ್ಲೌಸು ವರ್ಕು ಬ್ಲೌಸಲ್ಲೇ ಬಂದಿದೆ ಇದು. ಈ ಥರ ಬಂದಿದೆ ಬ್ಲೌಸಲ್ಲೇ ವರ್ಕು. ಇದಕ್ಕೆ ಗ್ರೀನಲ್ಲಿ ಪೈಪಿಂಗ್ ಹೊಡೆದು ಉದ್ದ ಸ್ಲೀವು, ಸ್ಲೀವಿಗೆ ಈ ಥರ ಬಾ ಡಿಸೈನ್ ಬಂದಿದೆ. ಫ್ರಂಟಲ್ಲಿ ಗ್ರೀನಲ್ಲಿ ಪೈಪಿಂಗ್ ಹೊಡೆದಿದೆ.
ಇದು ನೋಡಿ, ಈ ಬ್ಲೌಸ್ ತೋರಿಸ್ತಾ ಇದ್ದೀನಿ ಇವಾಗ. ಇದು ಇದು ಪಿಂಕ್ ಬ್ಲೌಸ್. ಇದು ಪಿಂಕ್ ಬ್ಲೌಸ್ ಪ್ರಿನ್ಸಸ್ ಕಟ್ಟು, ಸ್ಲೀವ್ಗೆ ಬಫ್ ಇಕ್ಸ್ಕೊಂಡಿದ್ದಾರೆ. ಮತ್ತು ಬಾರ್ಡ್ರ್ ಈ ಥರ ಕೊಟ್ಟಿದ್ದೀನಿ. ಇಲ್ಲೊಂದು ಲೇಸು, ಇಲ್ಲೊಂದು ಸಿಲ್ವರ್ ಕಲರ್ ಲೇಸ್ ಕೊಟ್ಟಿದ್ದೀನಿ. ಮತ್ತು ಡೋರಿ ಕೊಟ್ಟು ಡೋರಿಗೆ ಈ ಥರ ಡಿಸೈನ್ ಮಾಡಿದ್ದೀನಿ. ಬ್ಯಾಕ್ ಈ ಥರ ಬರುತ್ತೆ, ವಿ ಶೇಪ್ ಬರುತ್ತೆ. ಲೇಸ್ ಕೊಟ್ಟಿದ್ದೀನಿ ಬ್ಯಾಕ್. ಇದು ಸಿಲ್ವರ್ ಕಲರ್ ಬ್ಲೌಸ್. ಇದು ಸ್ಲೀವ್ ಲೆಂತ್ ಉದ್ದ ಇದೆ. ಇದು ಹಿಂದಗಡೆ ರೌಂಡ್ ಇಕ್ಕಿಸ್ಕೊಂಡಿದ್ದಾರೆ ಅವರು. ಮುಂದಗಡೆ ರೌಂಡ್ ನೆಕ್, ರೌಂಡ್ ನೆಕ್ ಮುಂದಗಡೆ. ಇದು ಸೀರೆಗೆ ನೋಡಿ ಕುಚ್ಚು ಕಟ್ಟಿದ್ದೀರಿ. ಇದು ಬ್ಲ್ಯಾಕು ಪಿಂಕು ಮಿಕ್ಸಿಂಗು. ನಾನು ಬ್ಲ್ಯಾಕು ಗೋಲ್ಡ್ ಗೋಲ್ಡ್ ಕಲರ್ ಇದೆ, ಅದಕ್ಕೆ ಬ್ಲ್ಯಾಕು ಮತ್ತು ಗೋಲ್ಡ್ ಕಲರು ಕುಚ್ಚು ಕಟ್ತೀನಿ. ಪಿಂಕು ಸ್ಯಾರಿ, ಪಿಂಕು ಮತ್ತು ಬ್ಲ್ಯಾಕ್ ಸ್ಯಾರಿ ಇದೆ. ಇದಕ್ಕೆ ಬ್ಲೌಸ್ ಇದೆ. ಅವ್ರ ಡಿಸೈನ್ ನನಗೇನು ಬೇಡ ಅಂತಂದರು, ಅದಕ್ಕೆ ರೌಂಡ್ ಇಕ್ಕಿ ಅದೇ ಕಲರಲ್ಲೇ ಪೈಪಿಂಗ್ ಹೊಡೆದಿದ್ದೀನಿ. ಅವ್ರ ಮುಂದೆನೂ ರೌಂಡ್ ಇದೆ, ಸ್ಲೀವ್ ಶಾರ್ಟ್ ಇದೆ. ಈ ಸ್ಯಾರಿಗೆ ಈ ಬ್ಲೌಸು. ಇದು ನಾರ್ಮಲ್ ಬ್ಲೌ ಸ್ಯಾರಿ ಇದು. ನಾರ್ಮಲ್ ಸ್ಯಾರಿ ಇದು. ಪಿಂಕು ಮತ್ತು ಬ್ಲೂ ಮತ್ತು ವೈಟು ಫ್ಲವರ್ಸ್ ಇದೆ. ಅದಕ್ಕೆ ಅವರು ಸೀರೆ ಬಟ್ಟೆಯಲ್ಲಿ ಪೈಪಿಂಗ್ ಮಾಡಿ ಅಂತ ಅಂದರು. ನಾನು ವೈಟ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ. ಸ್ಲೀವ್ ಉದ್ದ ಇದೆ ಇದು. ಮುಂದೆ ರೌಂಡ್, ಹಿಂದೆ ರೌಂಡು, ಮುಂದೆ ರೌಂಡು, ಹಿಂದೆನೂ ರೌಂಡು. ಇದು ರಾಮ ಗ್ರೀನ್ ಕಲರ್ ಸ್ಯಾರಿ ಇದು. ಅವ್ರು ನನಗೆ ಲೇಸ್ ಹಚ್ಕೊಡಿ ಅಂತಂದರು. ಲೇಸ್ ಹಚ್ಕೊಡಿ, ಸಿಂಪಲ್ ಡಿಸೈನ್ ಮಾಡಿಕೊಡಿ ಅಂದರು. ಅದಕ್ಕೆ ನಾನು ಈ ಥರ ಮಾಡಿದ್ದೀನಿ. ರೌಂಡ್ ಈ ಥರ ಬಂದಿದೆ, ಅಡಿಕೆ ಶೇಪು ಇದೆ. ಮತ್ತು ಇದಕ್ಕೆ ಈ ಥರ ಮೂರು ಮೂರು ಫ್ಲವರ್ ಹಾಕಿದ್ದೀನಿ. ಮುಂದೆ ರೌಂಡ್ ಇದೆ. ಇದು ಗ್ರೀನು ಮೆರೂನ್ ಕಲರ್ ಸ್ಯಾರಿ ಇದು. ಈ ಥರ ಇದೆ ಗ್ರೀನು ಮೆರೂನ್ ಕಲರ್ ಸ್ಯಾರಿ. ಅದಕ್ಕೆ ಈ ಥರ ಬ್ಲೌಸು ವರ್ಕಲ್ಲೇ ಬಂದಿದೆ ಇದು. ಬ್ಲೌಸ್ ಪೀಸಲ್ಲೇ ವರ್ಕ್ ಬಂದುಬಿಟ್ಟಿತ್ತು, ಅದರಲ್ಲಿ ಈ ಥರ ಮಾಡಿದ್ದೀನಿ. ಇದು ಸ್ಲೀವ್ ಉದ್ದ ಇದೆ, ಸ್ಲೀವ್ ಉದ್ದಕ್ಕೆ ಇದು ಫ್ಲವರ್ ಕೊಟ್ಟಿದ್ದಾರೆ ಅವರು, ಮಾವಿನಕಾಯಿ ಬಾರ್ಡರ್. ಫ್ರಂಟು ಗ್ರೀನ್ ಕಲರಲ್ಲಿ ಪೈಪಿಂಗ್ ಮಾಡಿದ್ದೀನಿ. ಮತ್ತು ಡೋರಿ ಕೊಟ್ಟಿದ್ದೀನಿ, ಡೋರಿಗೆ ಒಂದು ಫ್ಲವರ್ ಹಾಕಿದ್ದೀನಿ.
ಇದು ಲೈಟು ಬ್ಲೂ ಮತ್ತು ಡಾರ್ಕು ಇದು ಬ್ಲೂ, ಡಾರ್ಕ್ ಬ್ಲೂ. ಅದು ಇದಕ್ಕೆ ವರ್ಕ್ ಮಾಡಿಸ್ಕೊಂಡಿದ್ದಾರೆ ಅವರು. ಈ ಥರ ವರ್ಕ್ ಮಾಡಿದ್ದೀನಿ. ಬ್ಯಾಕ್ ಬ್ಯಾಕ್ ಈ ಥರ ವರ್ಕ್ ಹತ್ತಿರದಿಂದ ತೋರಿಸ್ತೀನಿ ನೋಡಿ. Silver colour blue colour work ಮಾಡಿದ್ದೀನಿ. ಸೆಂಟ್ರಲ್ಲಿ ಬಾಲ್ ಚೈನ್ ಕೊಟ್ಟಿದ್ದೀನಿ. ಈ ಕಡೆ ಈ ಕಡೆ ಬಾಲ್ ಚೈನ್ ಕೊಟ್ಟಿದ್ದೀನಿ ನೋಡಿ. ಸ್ಲೀವ್ಗೆ ಫ್ಲವರ್ ಈ ಥರ ಬರುತ್ತೆ. ನಾನೇ ಓನ್ ಡಿಸೈನ್ ಮಾಡಿರೋ ಫ್ಲವರ್ ಇದು. ಅದು ಮಾಡ್ತಾಯಿದ್ರೆ ಬಂದ್ಬಿಡುತ್ತೆ ಫ್ಲವರ್ಸ್ ಇದು. ಹೇಗಿದೆ ನನ್ನ ಬ್ಲೌಸು? ನನ್ನ ಬ್ಲೌಸು ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಮೆಂಟ್ ಇದ್ದರೆ ಕಮೆಂಟ್ ಮಾಡಿ. Thank you.